ಓಕೆ, ಈಗ ಕೊನೆಯದಾಗಿ ನಮ್ಮ ಅಧ್ಯಕ್ಷರ ಭಾಷಣ ಇರ್ತದೆ.
ವರ್ಷದ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಭೆ ನಮ್ಮ ಅಧ್ಯಕ್ಷರಾದ ಗೆಂಗರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ನಡೆಸ್ತಾ ಇದ್ದೀವಿ. ಈ ಸಭೆಗೆ ನಮ್ಮ ಉಪಾಧ್ಯಕ್ಷರು ಮಂಜುನಾಥ್ ಅವರು ಮತ್ತೆ ಎಲ್ಲ ಕಾರ್ಯಕಾರಿ ಮಂಡಳಿ ಎಲ್ಲ ಕಾರ್ಯಕಾರಿ ಮಂಡಳಿಯವರು ಮತ್ತು ಮತ್ತು ನಮ್ಮ ಜಿಲ್ಲಾ ವ್ಯವಸ್ಥಾಪಕರು ಸುರೇಶ್ ಅವರು ಆಗಮಿಸಿದ್ದಾರೆ. ಅದ್ರ ಜೊತೆಗೆ ಎಲ್ಲ ತಾಲೂಕಿನಾದ್ಯಂತ ಎಲ್ಲ ಬಂದಿರತಕ್ಕಂಥ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ಡಿ ವಿ ಜಿ ರಂಗಮಂದಿರದಲ್ಲಿ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಸಲ ಆ ಡಿ ವಿ ಜಿ ರಂಗಮಂದಿರ ರಿಪೇರಿ ಆಗ್ತಾ ಇದೆ. ಸರ್ಕಾರದಿಂದ ಅದಕ್ಕೆ ಗ್ರಾಂಟ್ ಹಾಕಿ ಅದಕ್ಕೆ ರಿಪೇರಿ ಆಗ್ತಾ ಇದೆ. ಇನ್ನೂ ಒಂದು ಎರಡು ಮೂರು ತಿಂಗಳಾಗುತ್ತೆ ಅಂತೆ. ಈ ಒಂದು ವಾರ್ಷಿಕ ಮಹಾಸಭೆ ನಾವು ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೈದರೊಳಗೆ ಮಾಡಬೇಕು. ಆ ಡಿ ವಿ ಜಿ ರಂಗಮಂದಿರ ರೆಡಿ ಆಗೋದಿನ ಎರಡು ತಿಂಗಳಾಗುತ್ತೆ. ಅಷ್ಟರೊಳಗೆ ಮಾಡಬೇಕಾಗಿರೋ ಅವಶ್ಯಕತೆ ಇರೋದ್ರಿಂದ ನಾವು ಇಲ್ಲೆಲ್ಲೂ ಬೇರೆ ಜಾಗ ಎಲ್ಲೂ ಇಲ್ಲ. ನಾವು ಮಳೆ ವಾತಾವರಣ ನೋಡಿಕೊಂಡು ಇಲ್ಲಾಂದ್ರೆ ಉತ್ತಮವಾಗಿರುತ್ತೆ ಅಂತೇಳಿ ನಾವು ಕಡಿಮೆ ಖರ್ಚಿನಲ್ಲಿ ನಾವು ಮಾಡ್ಕೊಂಡು ಬರ್ತಾ ಬಂದಿರೋದು. ಅದರಲ್ಲಿ ಯಾರೇ ಸದಸ್ಯರಿಗೆ ಇದು ಮಾಡುವಂತ ಒಂದು ಉದ್ದೇಶ ಇಲ್ಲ. ನಾವು ಆ ರೀತಿ ನಡ್ಕೊಂಡು ಬಂದಿಲ್ಲ. ನಾವು ಸದಸ್ಯರನ್ನ ಯಾವಾಗಲೂ ಗೌರವವಾಗಿ ನೋಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಅದ್ರ ಜೊತೆಗೆ ಅದ್ರ ಜೊತೆಗೆ ಈ ಬ್ಯಾಂಕು ಈ ಬ್ಯಾಂಕು ಒಂದು ಸರ್ಕಾರದ ಬ್ಯಾಂಕು, ಸರ್ಕಾರದ ಸ್ವಾಧೀನದಲ್ಲಿ ಇರ್ತಕ್ಕಂಥ ಒಂದು ಬ್ಯಾಂಕ್. ಬ್ಯಾಂಕಿನ ಸರ್ಕಾರ ಸುತ್ತೋಲೆ ಸರ್ಕಾರದ ನಿಯಮಾವಳಿ ಏನಿರುತ್ತೆ ಅದರ ಪ್ರಕಾರನೇ ನಾವು ಸಾಲ ಕೊಡೋದಾಗ್ಲಿ, ಸಾಲ ವಸೂಲಿ ಮಾಡೋದಾಗ್ಲಿ, ಯಾವುದೇ ಒಂದು ವ್ಯವಹಾರ ಆರ್ಥಿಕ ಚಟುವಟಿಕೆ ಮಾಡಬೇಕಾದ್ರೆ ಸರ್ಕಾರದ ನಿಯಮದ ಒಳಗಡೆ ನಾವು ನಾವು ಮಾಡ್ಬೇಕಾಗತ್ತೆ. ನಮ್ಗೆ ಆದಂತ ಸಪರೇಟ್ ಆಗಿ ಈ ಸಾಲ ಹಿಂಗೆ ಕೊಡ್ಬೇಕು, ಹಂಗೆ ಕೊಡ್ಬೇಕು, ಇವ್ರು ಕೊಡ್ಬೇಕು, ಇವ್ರು ಕೊಡಬಾರ್ದು, ಇವೇ ಈ ರೀತಿ ಸಾಲ ವಸೂಲಿ ಮಾಡ್ಬೇಕು, ಅವ್ರ ಮನೆ ಹತ್ರ ಹೋಗಿ ಸಾಲ ವಸೂಲಿ ಮಾಡ್ಬೇಕು ಅನ್ನೋದು ಒಂದು ನಮ್ಗೆ ಕಟ್ಟಳೆ ಒಂದಿದೆ, ನಿಯಮ ಇದೆ. ನಾವು ಯಾವುದೇ ಸಾಲ ವಸೂಲಿ ಮಾಡ್ಬೇಕಾದ್ರೂ ಸಾಲ ಕೊಟ್ಟ ಮೇಲೆ ರೈತರ ಹತ್ರ ಹೋಗ್ಬೇಕಾದ್ರೂ ಸರ್ಕಾರದ ನಾವು ಇದು ಪರ್ಮಿಷನ್ ತಗೊಂಡೇ ಹೋಗ್ಬೇಕಾಗತ್ತೆ. ಇಲ್ಲ ಏಕಾಏಕಿ ನಾವು ರೈತರ ಹತ್ರ ಹೋಗಕ್ ಆಗೋದಿಲ್ಲ. ಸಾಲ ಕೊಡೋ ಕೇಳೋ ರೈತರು ಪ್ರತಿ ಸರಿ ನಾವು ಸುಮಾರು ಒಂದು ನೂರೈವತ್ತು ಇನ್ನೂರು ಜನಕ್ಕೆ ಸರಿ ಪ್ರತಿ ವರ್ಷ ನಾವು ಸಾಲ ಕೊಡ್ತಾನೆ ಇದ್ದೀವಿ. ಕೊಡೋವಾಗ ತಗೊಳ್ಳೋವಾಗ ಸಾರ್ ನಮ್ಗೆ ಅಷ್ಟ ನಮ್ಗೆ ಇಷ್ಟ ಇಂಥ ಎಮರ್ಜೆನ್ಸಿ ಇದೆ, ನಾವು ನಮ್ಗೆ ರೇಷ್ಮೆ ಮನೆ ಕೊಡಿ, ನಮ್ಗೆ ಟ್ರ್ಯಾಕ್ಟರ್ ಕೊಡಿ, ನಮ್ಗೆ ಕೋಳಿ ಫಾರಂ ಕೊಡಿ, ನಾವು ಸಾಲ ಪ್ರತಿ ಕಂತಿನ ಪ್ರಕಾರ ನಾವು ಕಟ್ಕೊಂಡು ಹೋಗ್ತೀವಿ ಅಂತಾರೆ. ಸಾಲ ಕೊಟ್ಟ ಮೇಲೆ ಅವ್ರದೇ ಆದಂತ ಒಂದು ಸಮಸ್ಯೆಗಳಿರುತ್ತೆ. ಅದ್ರಲ್ಲಿ ನಾವೇನು ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ನಾವು ಒಂದು ನೂರು ಜನ ಸಾಲ ಕೊಟ್ರೆ ಒಂದು ಐವತ್ತರವತ್ತು ಜನ ಕರೆಕ್ಟಾಗಿ ಕಟ್ಕೊಂಡ್ ಬರ್ತಾರೆ. ಈಗಲೂ ಕರೆಕ್ಟಾಗಿ ಒಂದು ಐವತ್ತರವತ್ತು ಜನ ಕಟ್ಕೊಂಡ್ ಬರ್ತಾ ಇದ್ದಾರೆ. ಒಂದು ಮೂವತ್ತರವತ್ತು ಜನ ಪೆಂಡಿಂಗ್ ಆಗ್ತಾ ಇರುತ್ತೆ. ಪೆಂಡಿಂಗ್ ಆದಾಗ ಲಾಭ ಬರೋದು ರೈತರಿಗೆ, ನಾವು ಬ್ಯಾಂಕ್ ಬರೋದಿಲ್ಲ, ಸರ್ಕಾರಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಕಂತಿನ ಕಂತು ಆರು ತಿಂಗಳಿಗೊಮ್ಮೆ ಕಂತು ಕಟ್ಕೊಂಡು ಹೋಗ್ತಾ ಇದ್ರೆ ಮೂರ್ ಪರ್ಸೆಂಟ್ ಬಡ್ಡಿ ರೈತರು ಕೊಡ್ತಾರೆ, ಒಂಬತ್ತು ಪರ್ಸೆಂಟ್ ಬಡ್ಡಿ ಸರ್ಕಾರ ಕಟ್ಕೊಡುತ್ತೆ. ಆ ಕಂತೆಲ್ಲ ತಪ್ಪಾದ್ರೆ ಮಾರ್ಚ್ ಇನ್ಸ್ಟಾಲ್ಮೆಂಟ್, ಸೆಪ್ಟೆಂಬರ್ ಇನ್ಸ್ಟಾಲ್ಮೆಂಟ್ ತಪ್ಪಾದ್ರೆ ಪೂರ್ತಿ ಬಡ್ಡಿ ಹದಿನಾಲ್ಕು ಪರ್ಸೆಂಟ್ ರೈತರಿಂದಲೇ ವಸೂಲಿ ಮಾಡ್ಬೇಕಾಗತ್ತೆ. ಇದು ನಾವು ಹೇಳ್ತಾನೆ ಇದು ಪ್ರತಿ ರೈತರು ಸಾಲ ಕೊಡುವಾಗ ಹೇಳ್ತಾ ಇದ್ದೀವಿ, ನೀವು ದಯವಿಟ್ಟು ಕಂತಿನ ಪ್ರಕಾರ ನಿಮ್ ಸೆಪ್ಟೆಂಬರ್ ಮಾರ್ಚ್ ಸೆಪ್ಟೆಂಬರ್ ಕಟ್ಕೊಂಡು ಹೋಗಿ ಮೂರ್ ಪರ್ಸೆಂಟ್ ಇಂಟ್ರೆಸ್ಟ್ ನೀವು ತಗೊಂಡು ನೀವು ನೀವು ಕೊಡ್ತೀರಿ, ಮಿಕ್ಕಿದಾದ್ರೆ ಹದಿನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ಬೇಕಾಗತ್ತೆ ಅಂತ ನಾವು ಎಲ್ಲರೂ ಮನವರಿಕೆ ಮಾಡ್ತೀವಿ. ಆದ್ರೂ ರೈತರಿಗೆ ನೆಗ್ಲೆಕ್ಟ್, ನಾವು ಏನು ಯಾವ ರೀತಿ ಅವರಿಗೆ ಕನ್ವಿನ್ಸ್ ಮಾಡಿ ಅಂದ್ರೂ ಆಯ್ತು ಸರ್ ಕೊಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಹಂಗೆ ಮಾಡ್ತೀವಿ ಅಂತಾರೆ. ಕೆಲವು ಕಟ್ತಾ ಇದ್ರೆ ಮತ್ತೆ ಕೆಲವು ಕಟ್ತಾ ಇಲ್ಲ. ಅದರಿಂದ ತಾವು ದೈವ ರೈತರನ್ನು ಇದನ್ನ ಅರ್ಥ ಮನವರಿಕೆ ಮಾಡಿಕೊಂಡು ಪ್ರತಿಯೊಬ್ಬರು ಯಾರು ಸಾಲ ಪಡಿತಾರೋ ಇನ್ನೊಬ್ರು ನಾವು ಸಾಲ ಮರುಪಾವತಿ ಮಾಡಿ ಇನ್ನೊಬ್ರಿಗೆ ಅನುಕೂಲ ಆಗುತ್ತೆ ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಸಾಲ ಮರುಪಾವತಿ ಮಾಡ್ಬೇಕಾಗತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಕರೆಕ್ಟ್ ಆಗಿ ಸೆಪ್ಟೆಂಬರ್ ಮತ್ತೆ ಮಾರ್ಚ್ಗೆ ಇನ್ಸ್ಟಾಲ್ಮೆಂಟ್ಗೆ ಕಟ್ಟಬೇಕು ಅಂತ ತಮ್ಮ ಮನವಿ ಮಾಡ್ತಾ, ಇನ್ನು ಕೆಲವರು ಹೇಳ್ತಾ ಇದ್ರು ಸಾಲ ನಾವು ಯಾರಿಗೂ ಇನ್ಸ್ಟಾಲ್ ಸಾಲ ಕೊಡೋಕ್ ಆಗೋದೇ ಇಲ್ಲ, ನಿಯಮ ನಿಯಮಾನುಸಾರನೇ ಸಾಲ ಕೊಡ್ತಾ ಇರೋದು. ಅದು ಬಡ ಬಗ್ಗ ರೈತರಿಗೆ, ಬಡ ಬಗ್ಗ ಷೇರುದಾರರಿಗೆ ಸಾಲ ಕೊಡೋದು. ಎಷ್ಟು ಎಷ್ಟು ಗ್ರಾಂಟ್ ಬರುತ್ತೋ ಅದರಲ್ಲೂ ನಿಯಮಾವಳಿ ಇರುತ್ತೆ. ಟ್ಯಾಕ್ಸ್ ಇಷ್ಟೇ ಕೊಡ್ಬೇಕು, ಸಿರಿಕಲ್ಚರ್ ಇಷ್ಟೇ ಕೊಡ್ಬೇಕು, ಕೋಳಿ ಫಾರಂ ಇಷ್ಟೇ ಕೊಡ್ಬೇಕು, ಕುರಿ ಫಾರಂ ಇಷ್ಟೇ ಕೊಡ್ಬೇಕು ಅಂತ ಒಂದು ನಿಯಮ ಬರುತ್ತೆ. ಅದರ ಪ್ರಕಾರನೇ ಅದರಲ್ಲೂ S C S T B C A B ಇದೆಲ್ಲ ನಾವು ಜಾತಿ ವಿಂಗಡಣೆ ಮಾಡಿಲ್ಲ, ಅದನ್ನು ಕೊಡ್ತಾರೆ ಸರ್ಕಾರ. ಆ ಆ ಸರ್ಕಾರ ಆದೇಶದ ಪ್ರಕಾರನೇ ಕೊಡೋಕ್ಕಾಗತ್ತೆ ಅಂತ ಬಿಟ್ಟು ಬೇರೆ ಯಾವ್ದ್ರಲ್ಲೂ ಇದರಲ್ಲಿ ಬೇರೆ ವ್ಯತ್ಯಾಸ ಇಲ್ಲ. ನಾವು ಇದರಲ್ಲಿ ಯಾವ್ದೋ ಎಲ್ಲೂ ತಾರತಮ್ಯ ಮಾಡಿಲ್ಲ ಅಂತ ಹೇಳ್ತಾ, ಮತ್ತೆ ಇನ್ನೊಬ್ರಿಗೆ ಕೆಲವರು ಹೇಳ್ತಾರೆ ನಮ್ಗೆ ಓಟ್ ಹಾಕಿ ಬಂದಿಲ್ಲ, ನಮ್ಗೆ ಲಾಸ್ಟ್ ಇಯರ್ ಓಟ್ ಹಾಕಿಲ್ಲ ಅಂತ ಹೇಳ್ತಾರೆ. ಪ್ರತಿ ಸದಸ್ಯರು ಎರಡ್ ಸಾವಿರದ ಐವತ್ತು ರೂಪಾಯಿ ಸದಸ್ಯತೆ ಇರುತ್ತೆ, ಅದರ ಜೊತೆಗೆ ವಹಿವಾಟು ಮಾಡಲೇಬೇಕಾಗತ್ತೆ. ಮಿನಿಮಮ್ ಇಲ್ಲಿ ಇದು ಸರ್ಕಾರದ ನಿಯಮ. ಇಲ್ಲಿ ಮುಳಬಾಗಿಲು ಪಿಕಾರ್ಡ್ ಬ್ಯಾಂಕ್ ಅಲ್ಲಿ ಐದು ಸಾವಿರ ರೂಪಾಯಿ ಮಿನಿಮಮ್ ಸದಸ್ಯ ಯಾರು ಸದಸ್ಯರು ಇರ್ತಾರೋ ಅವರು ಎರಡು ವರ್ಷ ಎರಡು ಸರಿ ಕಟ್ಟಿ ಟ್ರಾನ್ಸಾಕ್ಷನ್ ವಾಪಸ್ ತಗೊಂಡ್ರೆ ಅವ್ರಿಗೆ ಓಟ್ ಹಾಕಿ ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ. ಸರ್ಕಾರದ ನಿಯಮ ಅದು. ದಯವಿಟ್ಟು ಅರ್ಥ ಮಾಡ್ಬೇಕು. ನಾವು ಪ್ರತಿ ಸಲ ಪ್ರತಿ ನೋಟಿಸ್ ಜನರಲ್ ಬಾಡಿ ನೋಟಿಸ್ ಕೊಟ್ಟಾಗಲೂ ನಾವು ಅದ್ರಲ್ಲಿ ಹಾಕಿರ್ತೀವಿ ವಿಶೇಷ ಸೂಚನೆಗಳು ಅಂತ ಹೇಳಿ. ಪ್ರತಿ ಎರಡು ವರ್ಷ ಎರಡು ಸಲ ಐದು ವರ್ಷದಲ್ಲಿ ಎರಡು ಟ್ರಾನ್ಸಾಕ್ಷನ್ ಮಾಡಲೇಬೇಕು, ಎರಡು ವಾರ್ಷಿಕ ಮಹಾಸಭೆಯಲ್ಲಿ ಸಹಿ ಮಾಡಲೇಬೇಕು, ಹಾಜರಿರಬೇಕು ಅಂತ ಸರ್ಕಾರ ನಿಯಮ. ಅದನ್ನ ನಿಯಮದ ಪ್ರಕಾರ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ, ಇದಕ್ಕೆ ನೀವು ತಾವು ಸರ್ಕಾರ ಏನ್ ನಿಯಮ ಮಾಡುತ್ತೋ ಆಗಿಂದಾಗೆ ನಿಯಮ ಮಾಡುತ್ತೆ, ಅದಕ್ಕೆ ನೀವು ತಲೆಬಾಗ್ಬೇಕು, ನಾವು ತಲೆಬಾಗ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ತುಂಬಾ ತುಂಬಾ ಹೆಚ್ಚಾಗಿ ಅನೇಕ ಸಲಹೆ ಸೂಚನೆ ಕೊಟ್ಟಿದ್ದೀವಿ. ನಿಮ್ಮ ಸಲಹೆ ಸೂಚನೆಗಳು ನಾವು ಯಾವತ್ತೂ ಖಂಡಿತ ಪಾಲಿಸ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತಮ್ಮದೇ ಆದಂತಹ ಒಂದು ಸಲಹೆ ಸೂಚನೆ ಕೊಟ್ಟಿರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳಲ್ಲಿ ನನ್ನ ನಾನು ಮಾತನ್ನು ಮುಗಿಸ್ತೇನೆ.